ನೋ ಪ್ರಾಬ್ಲಮ್, ನಾನಿದ್ದೀನಿ. ಓಕೆ ಆಯ್ತು ಸರ್. ಹಾ,
ಸರ್.
ಹೆಸರು ಸುಧಾ, ಮೋಹನ್ ರಾಯ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋ ಒಬ್ಬ ordinary lady. Mohan Rai rape ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಡಕ್ ಬಂದಿದ್ಯಾ ಅಲ್ಲ?
ಹೌದು ಸರ್, ಆ ಪಾಪಿ ನನ್ನ ನಂಬಿಸಿ ಕುತ್ತಿಗೆ ಕೊಯ್ದ್ಬಿಟ್ಟ. ಅವನು ಸುಮ್ಮನೆ ಬಿಡ್ಬೇಡಿ, ಸರಿಯಾದ ಶಿಕ್ಷೆ ಆಗ್ಬೇಕು ಸರ್.
ಮಧ್ಯರಾತ್ರಿ ರಸ್ಪುರಿ ಅಂತ ಹೆಣ್ಣು ಗಂಡಸ್ ಮುಂದೆ ಇದ್ರೆ ರೇಪ್ ಮಾಡದೆ ಪೂಜೆ ಮಾಡ್ತಾರನೆ?
ಸರ್, ಏನ್ ಮಾತಾಡ್ತಿದ್ದೀರಿ?
ಸರಿಯಾಗಿ ಮಾತಾಡ್ತಿದ್ದೀನಿ, ಗಮನ ಕೊಟ್ಟು ಕೇಳು. ಮೋಹನ್ ರಾಯಿ ಆರ್ಡಿನರಿ ವ್ಯಕ್ತಿ ಅಲ್ಲ, ದುಡ್ಡು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂತ ಮನುಷ್ಯ. ಏನೋ ನಿನ್ ಟೈಮ್ ಚೆನ್ನಾಗಿದೆ, ಶೀಲಾ ಕಿತ್ಕೊಂಡು ಪ್ರಾಣ ಬಿಟ್ಟು ಕಳಿಸಿದಾನೆ. ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ರಾಮಾಯಣ ಮಾಡ್ದೆ ಮರ್ಯಾದೆ ಗೂಡ್ ಸೇರ್ಕೋ.
ಸರ್, ಅನ್ಯಾಯಕ್ಕೆ ಒಳಗಾಗಿರೋ ಹೆಣ್ಣು ನ್ಯಾಯ ಕೇಳ್ಕೊಂಡು ಸ್ಟೇಷನ್ಗೆ ಬಂದ್ರೆ ಆ ನೀಚಿನ ಪರವಾಗಿ ಮಾತಾಡ್ತಿದ್ದೀರಲ್ಲ.
ಏಯ್, ಜಾಸ್ತಿ ಮಾತಾಡ್ಬೇಡ.
ಓ, ಅರ್ಥವಾಯ್ತು. ಯಾರಿಗೇನಾದ್ರೆ ನಿಮ್ಗೇನಾಗ್ಬೇಕು? ಅವ್ರು ಎಸೆಯೋ ಪುಡಿಗಾಸ್ಗೆ ನಾಲ್ಗೆ ಚಾಚ್ಕೊಂಡಿಲ್ಲ ನೀವು. ನಮ್ಮಂತವ್ರ ನ್ಯಾಯ ಎಲ್ಲಿ ಕೊಡ್ತೀರಾ ಸರ್?
ಏನಂದೆ? ದೊಡ್ಡ ಪತಿವ್ರತನಾ ನೀನು? ನನ್ಗೆ ಯಾರೋ ಪಡಿತ್ಯಾ? ಏಯ್, ಮನೆಗೆ ಹೋಗು ಅಂದ್ರೆ? ಏಯ್ ಏಯ್, ಸಾಹೇಬ್ರ ಮೇಲೆ ಕೈ ಮಾಡ್ತೀರ?
ಯಾವ ಸೀಮೆ ಸಾಹೇಬನ ನೀನು? ಲಂಚ ಕೊಟ್ಟು ಎರಡು ಸ್ಟಾರ್ ಹಾಕೊಂಡಿದ್ ಮಾತ್ರಕ್ಕೆ ಡಿಪಾರ್ಟ್ಮೆಂಟ್ ದೊಡ್ಡ ದಾದನ ನೀನು?
ಏಯ್, ತಾಕತ್ತಿದ್ರೆ ಮೋಹನ್ ರಾಯ್ನ ಅರೆಸ್ಟ್ ಮಾಡೋ, ಆವಾಗ ನಿನ್ ಸಾಹೇಬ ಅಂತ ಒಪ್ಕೋತೀವಿ.
ಅದನ್ ಬಿಟ್ಟು ನೊಂದು ನ್ಯಾಯ ಕೇಳಕ್ ಬಂದ್ರೆ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತೀಯಲ್ಲ, ನೀನೊಬ್ಬ ಪೊಲೀಸ?
ನಾವು ನೋಡ್ತಾನೆ ಇದೀವಿ, ಅಧಿಕಾರದ ಅಟ್ಟಹಾಸಕ್ಕೂ ಒಂದ್ ಮಿತಿ ಇರಬೇಕು. ಡ್ಯೂಟಿ ಕಾನ್ಶಿಯಸ್ ಇಲ್ದಿರೋ ನಿಮ್ಮಂತ ಇರೋದ್ರಿಂದ ನಮ್ ಡಿಪಾರ್ಟ್ಮೆಂಟ್ ಕೆಟ್ಟ ಕೆರ ಹಿಡ್ದಿರೋದು. ಹೋಗಿ ಎಲ್ಲಾದ್ರೂ ತಲೆ ಹಿಡಿದು ಬದುಕು, ನಮ್ ಡಿಪಾರ್ಟ್ಮೆಂಟ್ ಮಾನಾದ್ರೂ ಉಳಿಯುತ್ತೆ. ನಾವು ಕಾಕಿ ಬಟ್ಟೆ ಹಾಕೊಂಡು ಪೊಲೀಸ್ನವ್ರು ಅನ್ಸ್ಕೊಂಡಿರ್ಬೋದು, ಆದ್ರೆ ಇದು ಪ್ರಜಾರಾಜ್ಯ. ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಯೂನಿಫಾರ್ಮ್ ಇಲ್ದಿರೋ ಪೊಲೀಸ್ನವರು ಅನ್ನೋದನ್ನ ಮರಿಬೇಡ.
ಏಯ್ ಬೋಳಿ ಮಕ್ಕಳ, ನಿಮ್ಮನ್ನೆಲ್ಲ ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ.
ನೀನೇನೋ ಸಸ್ಪೆಂಡ್ ಮಾಡ್ಸೋದು? ಈ ಜನಗಳನ್ನ ಕಾಪಾಡೋ ಯೋಗ್ಯತೆ ನಮ್ಗಿಲ್ಲ ಅಂದ್ಮೇಲೆ ಈ ಕಾಕಿ ಇದ್ರಷ್ಟು ಬಿಟ್ರಷ್ಟು.
ನೋಡೋ, ಒಳ್ಳೆ ಮಾತಿಂದ ಹೇಳ್ತಾ ಇದೀವಿ, ಮೋಹನ್ ರಾಯ್ ಮೇಲೆ ಕಂಪ್ಲೇಂಟ್ ತಗೊಂಡ್ರೆ ಸರಿ,
ಇಲ್ಲ ಅಂದ್ರೆ ಏನೋ ಮಾಡ್ತೀರಾ?
ಈಕೆ ಮೇಲೆ ನೀನೇ ಬಲಾತ್ಕಾರಕ್ಕೆ ಪ್ರಯತ್ನ ಪಟ್ಟೆ ಅಂತ ಕಮಿಷನರ್ ಕಂಪ್ಲೇಂಟ್ ಕೊಟ್ಟು ದೊಡ್ಡ ಮನೆ ಕಳಿಸ್ಬೇಕಾಗುತ್ತೆ, ಹುಷಾರ್.
ಮುಚ್ಕೊಂಡು ಎಫ್ I R ಹಾಕೋ.
ಕಟಕಟೆಯಲ್ಲಿ ನಿಂತಿರುವ ಸುಧಾ ಬಡತನದ ಬೇಗೆಯಲ್ಲಿ ಬೆಂದು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದಂತ ಬುದ್ಧಿವಂತ ಹುಡುಗಿ. ತನ್ನ ತಂದೆ ತಾಯಿ ತಂಗಿಯ ಉಳಿವಿಗೋಸ್ಕರ, ತನ್ನ ಒಡ ಹುಟ್ಟಿದವರ ಭವಿಷ್ಯಕ್ಕೋಸ್ಕರ ದುಡಿಮೆ ಅನ್ನೋದು ಅನಿವಾರ್ಯವಾಗಿ ಕಟಕಟೆಯಲ್ಲಿ ನಿಂತಿರುವ ಈ ಶ್ರೀ ಮೋಹನ್ ರಾಯ್ ಅವರ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಳು. ಆದರೆ ಈ ಶ್ರೀಮಂತ ಈಕೆಯ ಅಸಹಾಯಕತೆ ಹಾಗೂ ಬಡತನನ ದುರುಪಯೋಗ ಪಡಿಸಿಕೊಂಡು ಅಮಾಯಕಿಯಾದ ಸುಧಾಳ ಮೇಲೆ ಅತ್ಯಾಚಾರ ಮಾಡಿದ್ದು ಘೋರ ಅಪರಾಧ.
Object your honour, ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ವಿಚಾರಣೆ ಆರಂಭದಲ್ಲೇ ನಮ್ಮ ಕಕ್ಷಿದಾರರನ್ನು ಅಪರಾಧಿಯ ದೃಷ್ಟಿಯಲ್ಲಿ ನೋಡ್ತಾ ಇರುವುದು ತಪ್ಪು.
ನೋ, ಅನ್ಯಾಯ ಆಗಿರೋ ಈಕೆಗೆ ನ್ಯಾಯ ಸಿಗ್ಲಿ ಅನ್ನೋ ಉದ್ದೇಶದಿಂದ ಹೇಳ್ತಿದ್ದೀನಿ ಹೊರತು ಬೇರೆ ಯಾವ ದೃಷ್ಟಿಯಿಂದನೂ ಅಲ್ಲ ಮಿಲಾರ್ಡ್.
Objection sustained.
ಜಗತ್ತಿನಲ್ಲಿ ಯಾವ ಹೆಣ್ಣು ಕೂಡ ಇಂಥವನಿಂದನೇ ನನ್ನ ಶೀಲ ಭಂಗ ಆಯ್ತು, ಇವನೇ ನನ್ನ ಮೇಲೆ ಅತ್ಯಾಚಾರ ಮಾಡ್ದ ಅಂತ ಸುಳ್ಳು ಹೇಳೋದಿಲ್ಲ ಮಿಲಾರ್ಡ್. ದಿನಾಂಕ ಒಂಬತ್ತು ಒಂಬತ್ತು ತೊಂಬತ್ತೊಂಬತ್ತರ ಶನಿವಾರ ತನ್ನ ಕಾಮತೃಷೆಯನ್ನು ತೀರಿಸಿಕೊಳ್ಳೋಕೆ ಮುಹೂರ್ತ ಇಟ್ಟು ಉದ್ದೇಶಪೂರ್ವಕವಾಗಿ ಸುಧಾಳ ಮೇಲೆ ಕೆಲಸದ ಒತ್ತಡ ಹೇರಿ ಕಟಕಟೆಯಲ್ಲಿ ನಿಂತಿರುವ ಈ ಸಾಧು ರೂಪದ ಪ್ರಾಣಿ ಗುಪ್ತವಾಗಿದ್ದ ತನ್ನ ಕಾಮವನ್ನು ನೆತ್ತಿಗೇರಿಸಿಕೊಂಡು ಕಾಮಕ್ರೀಡೆಗೆ ಬಲವಂತ ಮಾಡಿದ್ದಾನೆ. ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಉತ್ಸಾಹ ಇರೋ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೆಯೋ ಇಂಥ ಕ್ರೂರ ಮನುಷ್ಯನ್ಗೆ ಯಾವುದೇ ರೀತಿಯ ಕನಿಕರ ತೋರಿಸದೆ ಉಗ್ರ ಶಿಕ್ಷೆಯನ್ನು ಕೊಡ್ಬೇಕು ಅಂತ ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಳ್ತೀನಿ. That's all your honour.
Mister Mohan Rai, ಈಕೆಗೂ ನಿಮಗೂ ಹ್ಯಾಕ್ ಪರಿಚಯ ಆಯಿತು?
ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ತಮ್ಮ ಕಂಪ್ನಿಯಲ್ಲಿ ಕೆಲಸ ಕೊಡಿ ಅಂತ ನಾನು ಕೇಳ್ಕೊಂಡ್ಲು. ಕಷ್ಟ ಅನುಭವಿಸಿರೋ ಮನುಷ್ಯ ನಾನು, ಕರುಣೆಯಿಂದ ಕೆಲಸ ಕೊಟ್ಟೆ.
ದಿನಾಂಕ ಒಂಬತ್ತು ಒಂಬತ್ತು ತೊಂಬತ್ತೊಂಬತ್ತರ ಶನಿವಾರ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ನೀವು ಈಕೆನ ಬಲಾತ್ಕಾರ ಮಾಡಿದ್ರಿ ಅಂತ ನಿಮ್ಮ ಮೇಲೆ ಆಪಾದನೆ ಇದೆ. ನೀವೇನು ಹೇಳ್ತೀರಿ?
ನೋ, <laughs> ಈ ಬಲಾತ್ಕಾರಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಅವತ್ತು ನಾನು ಕಂಪ್ನಿ ಕೆಲಸದ ನಿಮಿತ್ತ ಔಟ್ ಸ್ಟೇಷನ್ ಹೋಗಿದ್ದೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದೀನಿ.
ನನ್ನ ಕಲಿಗೆ ಹೇಳೋ ಹಾಗೆ ಈಕೆ ಗೋಲ್ಡ್ ಮೆಡಲಿಸ್ಟೇ ಆಗಿರಬಹುದು, ಆದ್ರೆ ಸೀತಾ ಸಾವಿತ್ರಿ ಅಂತೂ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ.
I object your honour. Defence lawyer ಮೊಕದ್ದಮೆಯನ್ನು ಬೇರೆ ಕಡೆ ತಿರುಗಿಸಿ ಅಪರಾಧಿನ ಕಾನೂನು ಕಣ್ಣಿಂದ ತಪ್ಪಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ನೋ your honour, ನ್ಯಾಯಾಲಯಕ್ಕೆ ಸತ್ಯ ಏನು ಅಂತ ತಿಳಿಬೇಕಾದ್ರೆ ಇಂತಹ ಪ್ರಶ್ನೆಗಳು ಅನಿವಾರ್ಯ.
You can proceed.
Mister Mohan Rai ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ, ಹೆಣ್ಣನ್ನು ಪೂಜ್ಯ ಭಾವನೆಯಿಂದ ನೋಡುವಂತಹ ವ್ಯಕ್ತಿತ್ವ. ಅವರಿಗಿರೋ ಸ್ಟೇಟಸ್ಗೆ ಹೋಗಿ ಹೋಗಿ ಇಂತಹ ಹೆಣ್ಣನ್ನು ಬಲಾತ್ಕರಿಸಿದ್ರು ಎಂದರೆ ಯಾರೂ ನಂಬುವಂತಿಲ್ಲ. Because ಇವಳೊಬ್ಬಳು ವೇಶ್ಯೆ.
ಡಿಫೆನ್ಸ್ ಲಾಯರ್ ಹತ್ತು ಮೀರಿ ಮಾತಾಡ್ತಾ ಇದ್ದಾರೆ your honour.
No my lord, ಈಕೆ ಹೆಣ್ಣು ಅನ್ನುವ ದೃಷ್ಟಿಯಿಂದ ಅನುಕಂಪ ಸಹಾನುಭೂತಿಯನ್ನು ತೋರಿಸೋದು ಬಿಟ್ಟು ನ್ಯಾಯಾಲಯಕ್ಕೆ ಸತ್ಯ ಏನು ಅಂತ ತೋರಿಸ್ಕೊಡ್ಬೇಕಾದ್ದು ನನ್ನ ಕರ್ತವ್ಯ.
Objection sustained.
Thank you. ನೀವೇ ನೋಡಬಹುದು. My lord, public prosecutor ಪರವಾಗಿರೋ ಅಕ್ಷಯ್ ಎಂಬ ಸಾಕ್ಷಿನ ಎರಡು ಪ್ರಶ್ನೆ ಕೇಳೋದಕ್ಕೆ ತಮ್ಮ ಅನುಮತಿ ಕೋರ್ತೀನಿ.
Permission granted.
ಈಕೆ ನಿಮಗೆ ಗೊತ್ತಾ?
ಗೊತ್ತು.
ಹೇಗೆ?
College mate.
ಈಕೆ ನೀವು ಲವ್ ಮಾಡ್ತಾ ಇದ್ರ?
That's my personal matter.
ಕಾಲೇಜಿನಲ್ಲಿ ನೂರಾರು ಜನ ವಿದ್ಯಾರ್ಥಿನಿಗಳಿರ್ತಾರೆ, ಆದ್ರೆ ಈಕೆಯೊಂದಿಗೆ ಸಲಿಗೆಯಿಂದ ಸ್ನೇಹ ಬೆಳೆಸೋಕ್ ಕಾರಣ ಏನು?
ತುಂಬಾ ಚೆನ್ನಾಗಿದೆ. ಕೋರ್ಟ್ಗೆ ನೂರಾರು ಕೇಸ್ಗಳು ಬರುತ್ತವೆ, ಆದ್ರೆ ಇದೇ ಕೇಸ್ನ ಯಾಕೆ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ?
Silence, silence.
ಇದು ಕೋರ್ಟು, ಕೇಳಿದ್ದಕ್ಕೆ ಮಾತ್ರ ಉತ್ತರ ಹೇಳಬೇಕು. ನೀವು ಈಗಾಗಲೇ ಈಕೆ ಬಡತನಕ್ಕೆ ಸ್ಪಂದಿಸಿ ಎಷ್ಟೋ ಬಾರಿ ಸಹಾಯ ಮಾಡಿದ್ದೀರಾ.
ಹೌದು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ನನ್ನ ನೇಚರ್.
ಆದ್ರೆ ನಾನು ಹೇಳ್ತಾ ಇದ್ದೀನಿ, ನೀವು ಅವಳಿಗೆ ಸಹಾಯ ಮಾಡಿದ್ದು ನೀವು ಅವಳೊಡನೆ ಹೊಂದಿದ್ದ ಲೈಂಗಿಕ ಸಂಬಂಧಕ್ಕೆ ವಿನಃ ಅವಳ ಮಾನವೀಯ ದೃಷ್ಟಿಯಿಂದ ಅಲ್ಲ.
ನೋ!
ಸುಳ್ಳು.
ಯಾವ ಸುಳ್ಳು? ನೀನ್ ಹೇಳದ ನಾನು ಹೇಳದ?
ನೀವ್ ಹೇಳ್ತಿರೋದು ಸುಳ್ಳು.
ಹಾಗಾದ್ರೆ come on, tell me the truth. ಯಾವ ರೀತಿ ರೇಪ್ ಮಾಡಿದ್ರು, ಎಲ್ಲಿ ಇಟ್ಕೊಂಡ್ರು, ಹೇಗೆ ಇಟ್ಕೊಂಡ್ರು, ಏನ್ ಮಾಡಿದ್ರು? ಆಗ ನೀನ್ ಏನ್ ಮಾಡಿದೆ? ಆ ಅಂದ, ಹ್ಞೂ ಅಂದ, ಕಮಾನ್ ಅಂದ. ಯಾಕೆ ಮಾನ ಹೋಯ್ತು ಅಂತ ಕೋರ್ಟಿಗೆ ಬಂದಿರೋ ನಿನಗೆ ಆ ಮಾನ ಹೇಗೆ ಹೋಯ್ತು ಅಂತ ಹೇಳಕ್ ಮಾತ್ರ ಗೊತ್ತಿಲ್ವಾ? Note this point your honour. ಮೌನಂ ಸಮ್ಮತಿ ಲಕ್ಷಣಂ ಅಂದ ಹಾಗೆ ನನ್ನ ಕಕ್ಷಿದಾರರಿಗೂ ಈ ಬಲಾತ್ಕಾರಕ್ಕೂ ಯಾವ ಸಂಬಂಧವೂ ಇಲ್ಲ. This is totally pre plan drama. My lord, ಈಕೆಯು ಕಾಲೇಜಿನ ದಿನಗಳಲ್ಲಿ ಹಣಕ್ಕಾಗಿ ಶ್ರೀಮಂತರ ಮಕ್ಕಳನ್ನು ಲೈಂಗಿಕ ಕ್ರಿಯೆಗಾಗಿ ಪ್ರೋತ್ಸಾಹಿಸುತ್ತಿದ್ದುದಾಗಿ ಕಣ್ಣಾರ ಕಂಡ ಸಾಕ್ಷಿಗಳು, ವೈದ್ಯಕೀಯ ದಾಖಲೆಗಳು, ಪೊಲೀಸರ ಹೇಳಿಕೆಗಳು ದೃಢಪಡಿಸುವುದರಿಂದ ತಿಳಿಯುತ್ತದೆ. ಈಕೆಯು ಶ್ರೀ ಮೋಹನ್ ರಾವ್ ಅವರ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದುದು ಅವರ ಮೇಲೆ ತನ್ನ ಕಾಮದ ಬಲೆಯನ್ನು ಬೀಸಿ ಅವರ ಆಸ್ತಿಯನ್ನು ಲಪಟಾಯಿಸಬೇಕೆಂಬ ಉದ್ದೇಶದಿಂದಲೇ ವಿನಃ ಮಾನವಂತಳಾಗಿ ಬದುಕಬೇಕೆಂಬ ಉದ್ದೇಶದಿಂದ ಅಲ್ಲ. ಇದನ್ನರಿತ ಶ್ರೀ ಮೋಹನ್ ರಾವ್ ಅವರು ಅದಕ್ಕೆ ಅವಕಾಶವನ್ನು ಕೊಡದೇ ಇದ್ದಾಗ ತನ್ನ ಪ್ಲಾನ್ಗಳೆಲ್ಲ ಉಲ್ಟಾ ಆಯಿತಲ್ಲ ಎಂಬ ಉದ್ದೇಶದಿಂದ ರೇಪ್ ಎಂಬ ಬಣ್ಣವನ್ನು ಕಟ್ಟಿ ಸಾತ್ವಿಕರು ಶಾಂತ ಸ್ವಭಾವದವರು ಆದ ಶ್ರೀ ಮೋಹನ್ ರಾವ್ ಅವರ ಮೇಲೆ ಸಲ್ಲದ ಈ ಆರೋಪವನ್ನು ಹೊರಿಸಿದ್ದಾಳೆ. ಸಮಾಜದ ಒಬ್ಬ ಗಣ್ಯ ವ್ಯಕ್ತಿಗೆ ತೇಜೋವಧೆಯನ್ನು ಮಾಡಲು ಬಯಸಿದ ಇಂತಹ ಕೊಳಕು ಹೆಣ್ಣಿಗೆ ನಾಗರಿಕ ಸಮಾಜದಲ್ಲಿ ಜೀವನ ಮಾಡಲು ಅವಕಾಶ ನೀಡದಂತಹ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕೆಂದು ನಾನು ಈ ಕೋರ್ಟಿನಲ್ಲಿ ಮನವಿ ಮಾಡಿಕೊಳ್ತೇನೆ.
ಕೊನೆಯದಾಗಿ ಏನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀಯನಮ್ಮ?
ಹೇಳೋದಕ್ಕೆ ಇನ್ನೇನು ಉಳಿದಿದೆ ಸರ್? ಯಾವ ನ್ಯಾಯಾಲಯದಲ್ಲಿ ನನಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೇಳಕ್ ಬಂದ, ಅದೇ ನ್ಯಾಯಾಲಯದಲ್ಲಿ ನಾನೊಬ್ಳು ವೇಶ್ಯೆ, ನಡತೆ ಕೆಟ್ಟವಳು ಅಂತ ಪುರಸ್ಕಾರ ಮಾಡ್ತಿರ್ಬೇಕಾದ್ರೆ ಹೇಳೋದಕ್ಕೆ ಇನ್ನೇನು ಉಳಿದಿದೆ ಸರ್? ಮನುಷ್ಯತ್ವಕ್ಕೆ ಬೆಲೆ ಎಲ್ಲಿದೆ ಸರ್? ನ್ಯಾಯ ಅನ್ನೋದು ಹಣವಂತರ ಕಪ್ಪಿ ಮುಷ್ಟಿಲ್ ಸಿಕ್ಕಾಕೊಂಡು ಉಸಿರು ಕಟ್ಟಿ ಸಾಯ್ತಿರುವಾಗ ನನ್ನ ನೋವಿನ ಕೂಗು ಯಾರಿಗೂ ಕೇಳಲ್ಲ ಸರ್. ಯಾವ ಹೆಣ್ಣು ಕೂಡ ತನ್ನ ಮಾನನ ಸಾರ್ವಜನಿಕವಾಗಿ ಹರಾಜ್ ಹಾಕೋಕೆ ಇಷ್ಟ ಪಡಲ್ಲ ಅನ್ನೋ ಗಂಧನೇ ಇಲ್ದೆ ನ್ಯಾಯದ ಹೆಸರಿನಲ್ಲಿ ವ್ಯಭಿಚಾರ ಮಾಡ್ತಿರೋ ನೀವೆಲ್ಲ ನ್ಯಾಯ ದೇವತೆಯ ಸೇವಕರು, ಮಹಾನ್ ಶೀಲವಂತರು. ಇದೇ ನನ್ನ ಜಾಗದಲ್ಲಿ ನಿಮ್ಮ ಒಡ ಹುಟ್ಟಿದ ಅಕ್ಕನೋ ತಂಗಿನೋ ತಾಯಿನೋ ಇದ್ದಿದ್ರೆ ಅವ್ರಿಗೂ ನಂತರನೇ ಸೂಳೆ ಪಟ್ಟ ಕೊಡ್ತಿದ್ರ? ಹೇಳಿ, ಸೂಳೆ ಪಟ್ಟ ಕೊಡ್ತಿದ್ರ? ನಿಮ್ಮ ಯೋಗ್ಯತೆಗಷ್ಟು ಬೆಂಕಿ ಹಾಕ. ಹೋಗಿ ಹೋಗಿ ನಿಮ್ಮ ಹತ್ರ ನ್ಯಾಯ ಕೇಳಕ್ ಬಂದಲ್ಲ, ತಪ್ಪು ನಿಮ್ದಲ್ಲ, ನಂದು. ನನ್ನ ತಪ್ಪಿಗೆ ನಾನೇ ಹೊಡ್ಕೋಬೇಕು.
ಹೇಳೋದಕ್ಕೆ ಏನ್ ಉಳಿದಿದೆ ಸರ್? ಯಾವ ನ್ಯಾಯಾಲಯದಲ್ಲಿ ನನ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೇಳೋದಕ್ಕೆ ಬಂದೋ ಅದೇ ನ್ಯಾಯಾಲಯ ನಾನೊಬ್ಳು ವೇಶ್ಯೆ, ನರ್ತೆಗೆಟ್ಟೋಳು ಅಂತ ಪುರಸ್ಕಾರ ಮಾಡ್ತಿರ್ಬೇಕಾದ್ರೆ ಹೇಳೋದಕ್ಕೆ ಇನ್ನೇನು ಉಳಿದಿದೆ ಸರ್? ಮನುಷ್ಯತ್ವಕ್ಕೆ ಬೆಲೆ ಎಲ್ಲಿದೆ ಸರ್? ನ್ಯಾಯ ಅನ್ನೋದು ಹಣವಂತರ ಕಪಿ ಮುಷ್ಟಿಲಿ ಉಸಿರು ಕಟ್ಕೊಂಡು ಸಾಯ್ತಾ ಇರ್ಬೇಕಾರೆ ನನ್ನ ನೋವಿನ ಕೂಗು ಯಾರಿಗೂ ಕೇಳಿಸಲ್ಲ my lord. ಯಾವ ಹೆಣ್ಣು ಯಾವ ಹೆಣ್ಣು ಸಾರ್ವಜನಿಕವಾಗಿ ತನ್ನ ಮಾನನ ಹರಾಜಾಕೊಳ್ಳೋಕೆ ಇಷ್ಟಪಡಲ್ಲ ಅನ್ನೋ ಗಂಧನೂ ಇಲ್ಲದೆ ನ್ಯಾಯ ದೇವತೆಯ ಹೆಸರಿನಲ್ಲಿ ವ್ಯಭಿಚಾರ ಮಾಡ್ತಾ ಇರೋ ನೀವೆಲ್ಲ ನ್ಯಾಯ ದೇವತೆಯ ಸೇವಕರು, ಮಹಾನ್ ಶೀಲವಂತರು.
ಇದೇ ಜಾಗದಲ್ಲಿ ನಿಮ್ ಒಡ ಹುಟ್ಟಿದ ಅಕ್ಕ ತಂಗಿ ನಿಮ್ ತಾಯಿ ಇದ್ದಿದ್ರೆ ಅವಳಿಗೂ ಸೂಳೆ ಪಟ್ಟ ಕಟ್ತಾ ಇದ್ರ ಸರ್. ಒಂದು ಒಂದ್ ಹೆಣ್ಣು ಅನ್ನೋ ಕನಿಕರ ಕೂಡ ಇಲ್ದೆ ಇಷ್ಟ ಸೈವಾಗಿ ಪ್ರಶ್ನೆ ಮಾಡ್ತಾ ಇದ್ರಲ್ಲ, ನಿಮ್ಗೆಲ್ಲ ನಾನೇನ್ ಅನ್ಯಾಯ ಮಾಡಿದ್ದೆ ಅಂತ ನನ್ನ ಭವಿಷ್ಯ ಸಮಾಧಿ ಮಾಡ್ತಾ ಇದ್ದೀರಿ. ಥೂ, ನಿಮ್ ಯೋಗ್ಯತೆಗೆ ಒಂದಷ್ಟು ಬೆಂಕಿ ಹಾಕ. ಹೋಗಿ ಹೋಗಿ ನಿಮ್ಮ ಹತ್ರ ನ್ಯಾಯ ಕೇಳಕ್ ಬಂದಲ್ಲ, ತಪ್ಪು ನಿಮ್ದಲ್ಲ ನಂದು. ಹೀಗೆ ತಾನೆ ಹೀಗೆ ತಾನೇ ಅವತ್ತು ಕೋರ್ಟಲ್ಲಿ ನಡ್ಕೊಂಡಿದ್ದು? Brilliant performance. ನಿಜವಾಗ್ಲೂ ಯಾವ್ದಾದ್ರು ಡೈರೆಕ್ಟರ್ ನೋಡಿದ್ರೆ ನೀನ್ ದೊಡ್ಡ ಹೀರೋಯಿನ್ ಮಾಡ್ಬಿಡ್ತಾ ಇದ್ದ. ಆದ್ರೆ ನಿನ್ ಪ್ಯಾಟ್ಲಕ್ ಯಾವ ಡೈರೆಕ್ಟರ್ ನೋಡ್ಲಿಲ್ಲ. ಹ್ಮ್, ಇದೆ ಇದೆ ಇದೇ ನೀನ್ ಮಾಡೋದು. ಅವತ್ತಿ ಲುಕ್ ಕೊಟ್ಟೆ, ಇವತ್ತಿ ಸ್ಥಿತಿಗೆ ಬಂದೆ. ಬೇಡ, ಈಗ್ಲೂ ನಾನು ಹೇಳೋದನ್ ಕೇಳು. ನೀನ್ ಹೂ ಅಂದ್ರೆ ನನ್ನ ನಿನ್ನ ಮಧ್ಯೆ ಇರೋ ಈ ಬೇಲಿ ಒಂದೇ ಕ್ಷಣದಲ್ಲಿ ಮಾಯ ಆಗುತ್ತೆ. Because I love you. ಹ್ಮ್ ಆ ದೇವ್ರು ಸಿಹಿನ ಹಸುವಿನ ಗಂಜಲದಲ್ಲೂ ಇಟ್ಟಿರ್ತಾನೆ, ಅದಕ್ಕೆ ಜನ ಕುಡಿತಾರೆ ಅನ್ಕೊಂಡಿದ್ದೆ. ನಿನ್ನೆಂಜಲಲ್ಲೂ ಇಟ್ಟಿದ್ದಾನೆ. ಅಮ್ಮ, it's haunting. ನೋಡು, ಮೊದಲನೇ ಸಲ ಈ ಲುಕ್ ಕೊಟ್ಟು ಶೀಲಾ ಕಳ್ಕೊಂಡೆ, ಈಗ ಪ್ರಾಣನೇ ಕಳ್ಕೊಂತೀಯ. But that is not my intention. ನೋಡು, ನನ್ನ ಮಾತು ಕೇಳು. ನಾನು ಮನ್ಸು ಮಾಡಿದ್ರೆ ನಿನ್ನ ಹಣೆಯಲ್ಲಿ ಬರ್ದಿರೋ ಪದ್ಧತಿ ಅನ್ನೋ ಪಟ್ಟ ಅಳಿಸಿ ಪತಿವ್ರತೆ ಅನ್ನೋ ಪಟ್ಟ ಕೊಟ್ಟು ಭಾರತ ನಾರಿ ಆದರ್ಶ ನಾರಿಯಾಗಿ ಮಾಡಿ ನಿನ್ನ ಸೆರೆಮನೆಯಿಂದ ನನ್ನ ಅರಮನೆ ಕರ್ಕೊಂಡು ಹೋಗ್ತೀನಿ. What do you say?
ನಾಯಿ ಮುಟ್ಟಿದ ಮಡಕೆನ ಮನೆಯಿಂದ ಹೊರಗೆ ಹಾಕ್ತಾರೆ ಹೊರತು ನಾಯಿ ಜೊತೆನೆ ಕೊಟ್ ಕಳ್ಸಲ್ಲ. ಯಾಕೆ ಅಂದ್ರೆ ನಾಯಿಗೆ ನೀರ್ನ ನೆಕ್ಕಿ ಅಭ್ಯಾಸ, ಮಡಕೆಲ್ ಕುಡಿಯೋ ಯೋಗ್ಯತೆ ಅದಕ್ಕಿಲ್ಲ.
ಅಮ್ಮ ತಾಯಿ, ನಿಂಗೊಂದ್ ದೊಡ್ಡ ನಮಸ್ಕಾರ, ತುಂಬಿಸ್ಕೊಂಡು ಈ ಕಡೆ ಬಾ.
ಮಾಡೋದ್ ಅನಾಚಾರ, ಮನೆ ಮುಂದೆ ಬೃಂದಾವನ. ಇವ್ರದ್ದು ಪತಿವ್ರತರ ವಂಶ, ಇವ್ರ ಮಡಿ ಬೇರೆ ಕೇಡು.
ಹ, ಇವ್ರಕ್ಕ ಕಾಲೇಜಿಗೆ ಸೇರ್ಕೊಂಡು ದೊಡ್ಡದಾಗ್ ಕಿಸಿತೀನಿ ಅಂತೇಳಿ ಕಣ್ಕಂಡವನು ಸೆರ್ಗಾಸಿ ಜೈಲ್ಗೋಗ್ ಸೇರ್ಕೊಂಡವಳೆ. ಬಡತನ ಯಾರಿಗೂ ಬರ್ದೇ ಇರೋ ಅಂತದ್ದ. ನಮ್ಮಂತವ್ರಿಗೇನಾದ್ರೂ ಇಂಥ ಬಾಳ್ ಬಂದಿದ್ದಿದ್ರೆ ವಿಷ ತಗೊಂಡ್ ಸಾಯ್ತಿದ್ವಿ ಹೊರ್ತು ಇಂಥ ಬಂಡ್ ಬಾಳ್ ಬಾಳ್ತಿರ್ಲಿಲ್ಲ.
ಥೂ, ಇವಳೇ ನೆಶ್ ಮನೆ ಹಾಳ್ ಮಾಡ್ತಾಳ.
ಸಂಸಾರಸ್ತ್ರ ಬೀದಿಲಿ ಇಂಥವ್ರು ಇದ್ದು ಬಿಟ್ರೆ ಈ ಕೊಂಪೆ ಸೂಳೆ ಕೊಂಪೆ ಆಗ್ಬಿಡುತ್ತೆ. ಏನೇ ನೋಡ್ತಿದ್ಯಾ? ಕಂಡಿದೀನಿ ಹೋಗಲೇ.
ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಹೆಂಗೋಯ್ತಾಳ್ ನೋಡು, ಮಳ್ಳಿ ಮಳ್ಳಿ ಹೋದಂಗೆ. ಹಾ.
ಅಮ್ಮ.
ರೇಖಾ, ಯಾಕಮ್ಮ ಏನಾಯ್ತು?
ಇನ್ಮೇಲೆ ನನ್ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಹೆಂಗಸ್ರು ಬಾಯಿಗೆ ಬಂದಾಗ ಮಾತಾಡ್ತಾರೆ, ಅಕ್ಕನ ಬಗ್ಗೆ ಎಷ್ಟು ಕೇವಲವಾಗಿ ಮಾತಾಡ್ತಾರೆ ಗೊತ್ತಾ?
ನಮ್ ಹಣೆ ಬರಾನೇ ಚೆನ್ನಾಗಿಲ್ಲ. ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ವೋ ಏನೋ, ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ. ಸಮಾಧಾನ ಮಾಡ್ಕೊಮ್ಮ.
ಅಮ್ಮ, ನಾವೆಲ್ಲಾದ್ರೂ ದೂರ ಹೊರಟೋಗ್ಬಿಡೋಣವಾ? ಇವ್ರ ಮಧ್ಯೆ ಇರೋದೇ ಬೇಡಮ್ಮ.
ಸುಧಾ ತಪ್ಪು ಮಾಡಿಲ್ಲ ಅಂತ ಆ ದೇವ್ರಿಗೂ ಗೊತ್ತಮ್ಮ. ಎಲ್ಲೇ ಹೋದ್ರೂ ಆಡ್ಕೊಳ್ಳೋ ಜನ ಇದ್ದೇ ಇರ್ತಾರೆ. ಎಷ್ಟೇ ದೂರ ಹೋದ್ರೂ ಜನಗಳ ಮಧ್ಯೆನೇ ನಾವು ಬದುಕ್ಬೇಕು. ಬಂದಿರೋದನ್ನ ಧೈರ್ಯವಾಗಿ ಎದುರಿಸ್ಬೇಕು. ಬೇಡ ಕಂದ, ಅಳ್ಬೇಡ, ಬಾ.
Welcome miss Sudha, welcome.
ನೀವ್ಯಾರು?
ನನ್ನ ಹೆಸರು ರಾಬರ್ಟ್. ಸದ್ಯಕ್ಕೆ ನಿಮ್ friend, well wisher, god father, ಏನ್ ಬೇಕಾದ್ರೂ ತಿಳ್ಕೊಳ್ಳಿ. ಹ್ಮ್ ಆದ್ರೆ ನನಗೆ ಗೊತ್ತು ನೀವು ಹಾಗೆ ತಿಳ್ಕೊಳ್ಳಲ್ಲ ಅಂತ. ಯಾಕೆಂದ್ರೆ ಈ ಸ್ನೇಹ, ಹಿತೈಷಿ ಅನ್ನೋ ಪದಕ್ಕೆ ನೀವು ಕಳ್ಕೊಂಡಿದ್ದು ನಿಮ್ಮ ಶೀಲನ. ಒಂದ್ ಹೆಣ್ಣು ಹುಟ್ಟಿದಾಗ ಹೆತ್ತೋರು ಮಾತ್ರ ಬೆತ್ತಲೆ ನೋಡ್ತಾರೆ. ಆದ್ರೆ ನಿಮ್ಮ ಬರ್ತ್ಡೇ ದಿನಾನೇ ನಿಮ್ಮನ್ನ ಬೆತ್ತಲೆ ಮಾಡ್ದೋನು ಈ ತಾಯಿ ಗಂಡ ಮೋಹನ್ ರಾಯ್. ಈಗ ಅವನ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ನೀವು ಕಾಯ್ತಾ ಇದ್ದೀರಾ. Am I right? ನಿಮ್ ಜೀವನದಲ್ಲಿ ನೀವೇನಾದ್ರೂ ಸಾಧಿಸ್ಬೇಕು ಅಂದ್ರೆ ಅದು ನ್ಯಾಯ, ನೀತಿ, ಧರ್ಮದಿಂದ ಅಸಾಧ್ಯ, ದುಡ್ಡಿನಿಂದ ಮಾತ್ರ ಸಾಧ್ಯ. ಅದನ್ನ ನಾನು ನಿಮಗೆ ಕೊಡ್ತೀನಿ.
ಇದ್ರ ಹಿಂದೆ ನಿಮ್ಮ ಉದ್ದೇಶ ಏನಿದೆ ಅಂತ ನಾನ್ ತಿಳ್ಕೊಬಹುದಾ?
ಆ ಮೋಹನ್ ರಾಯ್ ಅನ್ನೋನ್ ಮಾಡಿದ ಮೋಸಕ್ಕೆ ನನ್ನ ಮನೆ, ಮಡದಿ, ಮಕ್ಕಳು ಮನಃಶಾಂತಿನ ಕಳ್ಕೊಂಡು ನಿಮ್ ಹಾಗೆ ದಿನೇ ದಿನೇ ನರಳ್ತಾ ಇರೋ ನತದೃಷ್ಟ ನಾನು. ನನ್ನ ನೋವಿನ ಹಿಂದಿರೋ ಕಥೆ ಏನು ಅಂತ ಸಮಯ ಬಂದಾಗ ನಾನೇ ನಿಮ್ಗೆ ಹೇಳ್ತೀನಿ. ಈಗ ನನ್ನ ಜೊತೆ ಕೈ ಜೋಡ್ಸಕ್ಕೆ ನಿಮ್ಗೊಪ್ಕೆನಾ? ನಮ್ಮಿಬ್ಬರ ಭವಿಷ್ಯನು ಬೂದಿ ಮಾಡಿದ ಆ ಮೋಹನ್ ರಾಯ್ ಅನ್ನೋ ನರಕಾಸುರನ ಸಂಹಾರ ಮಾಡ್ಬೇಕು ಅಂದ್ರೆ
ನೀವು ಸುಭದ್ರ ಆಗ್ಬೇಕು.
ನಾನು ಕೃಷ್ಣ ಆಗ್ಬೇಕು. ಏನ್ ಹೇಳ್ತೀರಾ? ಹೆಣ್ಣು ಹತ್ತಿ ಇದ್ದ ಹಾಗೆ ನೀವು ಹತ್ತಿ ಹಾಗೆ ಇದ್ದು ಆ ಮೋಹನ್ ರಾಯ್ ಅನ್ನೋ ಕೆಂಡಕ್ಕೆ ಭಸ್ಮ ಆಗ್ತೀನಿ ಅನ್ನೋ ಹಾಗಿದ್ರೆ ನಿಮ್ಮಿಷ್ಟ. ಇಲ್ಲ, ಈ ರಾಬರ್ಟ್ ಅನ್ನೋ ಎಣ್ಣೆ ಜೊತೆ ಸೇರಿ ದೀಪ ಆಗಿ ಈ ಸಮಾಜಕ್ಕೆ ಬೆಳಕು ಕೊಡ್ತೀನಿ ಅನ್ನೋ ಆಸೆ ನಿಮ್ಗಿದ್ರೆ ನನ್ನ ಜೊತೆ ಕೈ ಜೋಡಿಸಿ.
ಹಾ.